ವಿಧಿ ಬರೆದ ಈ ಕಥೆಗೆ ಕಣ್ಣೀರೇ ಜೊತೆಯಾಯ್ತು, ಕಣ್ಣೀರೇ ಜೊತೆಯಾಯ್ತು. ಶ್ರುತಿರ ಈ ಹಾಡು ಬದುಕೆಲ್ಲ ಬರಿಗೋಳು.
ತಾಯಿ ದುರ್ಗಾ ಮಾತೆ, ಈ ರಾಕ್ಷಸರು ಚೆಂಡು ಹಾರಿಸಿ ಆದಿಶಕ್ತಿ ಅನಿಸಿಕೊಂಡಿರುವ ನೀನು ಈ ಜಗದ ಬಂಡರು ಕಾಣುವುದಿಲ್ಲ ನಮ್ಮ ನಿನ್ನ ಕಣ್ಣಿಗೆ. ನನ್ನ ಮನೆಯ ಜ್ಯೋತಿಯನ್ನು ಮಶಾನ ಮಾಡಿದ ಭಂಡಗೌಡನ ರುಂಡ ತೆಗೆಯಲು ನೀನು ಯಾವಾಗ ಧರೆಗೆ ಬರುತ್ತೀಯ ತಾಯಿ, ಯಾವಾಗ ಧರೆಗೆ ಬರುತ್ತೀಯ ತಾಯಿ ದುರ್ಗಾ ಮಾತೆ? ಈ ಕಾಡಿನಲ್ಲಿ ಹೊಟ್ಟೆ ತುಂಬಿಸಿಕೊಳ್ಳಬೇಕೆಂದರೆ ಕಟ್ಟಿಗೆಯನ್ನು ಮಾರಿ ಹೊಟ್ಟೆ ತುಂಬಿಸಿಕೊಳ್ಳಲೇಬೇಕು.
ಅಪ್ಪಾಜಿ, ಅಪ್ಪಾಜಿ, ಹೀಗೇಕೆ ಕಟ್ಟಿಗೆ ಹೊತ್ತಿಕೊಂಡು ಎಲ್ಲಿಗೆ ಹೊರಟಿರುವೆ?
ಬಾ ಕುಮಾರ, ಆ ವಿಕ್ರಮನ ಗುಡಿಸಿನಲ್ಲಿ ದವಸ ಧಾನ್ಯಗಳ ಖಾಲಿಯಾಗಿದ್ದಾವಪ್ಪ. ಅವನು ಬರೋವರೆಗೂ ನಾವು ಬದುಕಬೇಕೆಂದರೆ ಈ ಕಟ್ಟಿಗೆಯನ್ನು ಮಾರಿ ಹೊಟ್ಟೆ ತುಂಬಿಸಿಕೊಳ್ಳಲೇಬೇಕಪ್ಪ, ಹೊಟ್ಟೆ ತುಂಬಿಸಿಕೊಳ್ಳಲೇಬೇಕು. ಆದಷ್ಟು ಬೇಗನೆ ಪಟ್ಟಣಕ್ಕೆ ಹೋಗಿ ಕಟ್ಟಿಗೆಯನ್ನು ಮಾರಿ ಬರುತ್ತೇನೆ ಕಂದ, ಬರುತ್ತೇನೆ.
ಅಮ್ಮ, ನೀನಿದ್ದರೆ ನಮಗೆ ಈ ಪರಿಸ್ಥಿತಿ ಬರತೇ ಇರಲಿಲ್ಲ ತಾಯಿ. ನಿನ್ನನ್ನು ಕಳೆದುಕೊಂಡು ಕಂಗಾಲಾಗಿದ್ದೇವೆ. ಯಾರು ಕೇಳಬೇಕು ಈ ತಬ್ಬಲಿ ಗೋಳನ್ನು?
ಬೇಡ ಕಂದ, ಬೇಡ. ನೀನಿನ್ನು ಚಿಕ್ಕವನು. ಪಟ್ಟಣ ಇಲ್ಲಿಂದ ಬಹುದೂರವಿದೆ ಅಪ್ಪ. ಆದಷ್ಟು ಬೇಗನೆ ಪಟ್ಟಣಕ್ಕೆ ಹೋಗಿ ಕಟ್ಟಿಗೆಯನ್ನು ಮಾರಿ ನಿನಗೆ ಏನಾದರೂ ತಿನ್ನಲು ತರುತ್ತೇನೆ ಕಂದ, ತರುತ್ತೇನೆ. ನೀನು ಇಲ್ಲೇ ಇರಪ್ಪ.
ನಿಂತ್ಕೋ ಅಪ್ಪಾಜಿ, ನಾನು ಬರುತ್ತೇನೆ.
ನಿಲ್ಲೋ, ನೀನೆಲ್ಲಿಗೆ ಹೋಗ್ತೀಯ?
ಯಾರೋ ನೀನು?
ಇಲ್ಲಿಗೆ ಏಕೆ ಬಂದೆಯೋ ನೀಚಗೌಡ? ಬಿಟ್ಟು ಬಿಡು ನನ್ನ ಮಗನನ್ನು, ಹೆದರಿಸಬೇಡ.
ಬಿಟ್ಟು ಬಿಡಬೇಕೇನೋ ಕೆಟ್ಟ ಕುನ್ನಿ, ನಿನ್ನ ಮಗನನ್ನು ಕೊಂದು ಹಾಕುತ್ತೇನೆ ಈ ಕಾಡಿನಲ್ಲಿ.
ಅಪ್ಪಾಜಿ, ಅಪ್ಪಾಜಿ, ನನ್ನನ್ನು ಮೊದಲು ಬಿಡಿಸಿಕೊಳ್ಳಿ ಅಪ್ಪ.
ಕುಮಾರ, ನಿನಗೇನು ಆಗುದಿಲ್ಲಪ್ಪ, ನೀನು ಭಯ ಬೀಳಬೇಡ. ನಾನಿದ್ದೇನೆ, ಧೈರ್ಯದಿಂದ ಇರು. ನನ್ ಲೇ ಸೊಕ್ಕಿನ ಸೂಳೆ ಮಗನೇ ಗೌಡ, ನನ್ನ ಮಗನನ್ನು ಹೆದರಿಸಬೇಡ, ಬಿಟ್ಟು ಬಿಡು ಅವನನ್ನು. ಇಲ್ಲದಿದ್ದರೆ ಇದೇ ಕುಡುಗೋಲಿನಿಂದ ನಿನ್ನ ಹೊಟ್ಟೆಯನ್ನು ಹರಿದು ಹಾಕಿಬಿಡುತ್ತೇನೆ ಮಗನೇ.
ಲೇ ಧರ್ಮ, ಮುಂದೆ ಬರಬೇಡ. ಮುಂದೆ ಬಂದಿದ್ದೀಯಾದರೆ ನಿನ್ನ ಮಗನನ್ನು ಕತ್ತನ್ನು ಕತ್ತರಿಸುವೆ ನನ್ನ ಕತ್ತಿಯಿಂದ.
ಲೇ ಗೌಡ, ನನ್ನ ಮಗನ ಕತ್ತಿಗೆ ಕುತ್ತಿಯನ್ನು ಹಚ್ಚಿದರೆ ನಿನ್ನ ನೆತ್ತಿನ ಸೀಳುವೆ ಇದೇ ಕುಡುಗೋಲಿನಿಂದ. ಇಲ್ಲಿಗೆ ಏಕೆ ಹೇಳಿ ಅಂತ ಕಾಡಿಗೆ ಓಡಿ ಬಂದು ನನ್ನ ಮಗನನ್ನು ಹಿಡಿದುಕೊಂಡಿರುವೆ?
ಹಿಡಿದುಕೊಳ್ಳಬೇಕು ಧರ್ಮ, ಹಿಡಿದುಕೊಳ್ಳಬೇಕು. ನಿಮ್ಮಂತ ಶೆಟ್ಟರ ಜೊತೆ ಭೇಟಿಯಾಡಬೇಕಾದರೆ ಇಂಥ ಹುಲಿಯನ್ನು ಇಟ್ಟುಕೊಂಡು ಆಟ ಆಡುವುದೇ ಈ ನಂಜೇಗೌಡನಾಟ.
ಲೇ ಸೊಕ್ಕಿನ ಸೂಳೆ ಮಗನ ಗೌಡ, ದಿಕ್ಕು ತಪ್ಪಿದಂತೆ ಮಾತನಾಡಬೇಡ. ನನ್ನ ಮೇಲೆ ವೈರತ್ವವನ್ನು ಕಟ್ಟಿಕೊಂಡರೆ ಹೊರಟು ಹೋಗುವುದು ನೀನಲ್ಲ, ನಿನ್ನ ಹೆಣವನ್ನು ತಿಳಿದುಕೋ ಮಗನೇ. ನಾವೇನು ನಿನಗೆ ತಪ್ಪು ಮಾಡಿದ್ದೇವೆ?
ತಪ್ಪು ಮಾಡಿದ್ದಾನೆ ಧರ್ಮ, ನಿನ್ನ ತಮ್ಮ ತಪ್ಪು ಮಾಡಿದ್ದಾನೆ. ನನ್ನ ಮನೆಗೆ ಬಂದು ನನಗೆ ಸೆಟ್ಟು ಹೊಡೆದು ನನ್ನ ತಂಗಿಯನ್ನು ಕರೆದುಕೊಂಡು ಹೋಗಿದ್ದಾನೆ ಆ ನಿನ್ನ ತಮ್ಮ. ಈಗ ಅದೇ ಸೇಡಿಗಾಗಿ ಈ ಕಾಡಿಗೆ ಬಂದಿರುವೆ. ಸುಮ್ಮನೆ ನನ್ನ ತಂಗಿಯನ್ನು ಕರೆದುಕೊಂಡು ಬಂದರೆ ಸರಿ, ಇಲ್ಲವಾದರೆ ನಿನ್ನ ಮಗನನ್ನು ಸುಟ್ಟು ಹಾಕುವುದು ಖಂಡಿತ.
ಲೇ ಕೆಟ್ಟ ಕುಂಡಿ, ಸುಟ್ಟು ಹಾಕುತ್ತೀನೆಂದು ನೀನು ಒಬ್ಬನೇ ಸೂರನ ಅಂತ ತಿಳಿಯಬೇಡ. ನಿನ್ನಂತ ಸೂರನಿಗೆ ಸರ್ದಾರನಾಗಿ ನನ್ನ ತಮ್ಮ ಒಳ್ಳೆ ಕೆಲಸವನ್ನೇ ಮಾಡಿದ್ದಾನೆ.
ಅಂದರೆ ನಿನ್ನ ಮಾತಿನ ಅರ್ಥ?
ಮಾತಿನ ಅರ್ಥ ತಿಳಿಯದೆ ವ್ಯರ್ಥ ಮಾತನಾಡಬೇಡಲೇ ಪಾಂಡ್ಯಗೌಡ. ಹಿಂದೆ ನೀನು ನನ್ನ ತಮ್ಮನ ಹೆಂಡತಿ ಮೇಲೆ ಮಾಡಿದ ಮನಸ್ಸು ಮಾಡಿದ ಮರ್ಮ ಈಗ ನಿನ್ನ ತಮ್ಮನಿಗೆ ತಿಳಿದಿದೆ. ಅದಕ್ಕಾಗಿ ನಿನ್ನ ತಂಗಿಯನ್ನು ಕರೆದುಕೊಂಡು ಬಂದಿರಬಹುದು ನನ್ನ ತಮ್ಮ. ಈಗ ಅದೇ ಸೇಡಿಗಾಗಿ ನನ್ನ ಮೇಲೆ ವೈರುವಂತವನ್ನು ಕಟ್ಟಿಕೊಂಡರೆ ಇದೇ ಇದೇ ಕುಡುಗೋಲಿನಿಂದ ನಿನ್ನ ಗೋಣು ಕೊಯ್ದು ನಮ್ಮೂರಿನ ಅಕ್ಷಿ ಬಾಗಿಲಿಗೆ ತೋರಣ ಕಟ್ಟಿ ಬಿಡ್ತೀನಿ ಮಗನೇ. ಎಚ್ಚರ!
ಲೇ ಸಕ್ಕಿನ ಧರ್ಮ, ಬಾಯಿಗೆ ಬಂದಂತೆ ಮಾತನಾಡಿ ನನ್ನ ಪಿತ್ತ ನೆತ್ತಿಗೆ ಏರಿಸಬೇಡ. ಮುಳ್ಳನ್ನು ಮುಳ್ಳಿಂದಲೇ ತೆಗೆಯಬೇಕಾದರೆ ನಿನ್ನ ಮಗನಿಂದ ನನ್ನ ಆಟ ಮುಂದುವರಿಸುತ್ತೇನೆ. ಸುಮ್ಮನೆ ನನ್ನ ತಂಗಿಯನ್ನು ಕರೆದುಕೊಂಡು ನನಗೆ ಒಪ್ಪಿಸು, ಇಲ್ಲವಾದರೆ ನಿನ್ನ ಮಗನನ್ನು ಕತ್ತರಿಸುವುದು ಖಂಡಿತ.
ಲೇ ಹೇಳಿ, ನನ್ನ ತಮ್ಮನೊಂದಿಗೆ ವಿದ್ಯೆ ಮಾಡಿದ ಹೇಡಿಯಂತೆ ಕಾಡಿಗೆ ಓಡಿ ಬಂದು ನನ್ನ ಮಗನನ್ನು ಹಿಡಿದುಕೊಂಡು ಹೆದರಿಸುತ್ತಿರುವೆಯಲ್ಲ, ನೀನೊಬ್ಬ ಗಂಡಸ, ಥೂ ಗಾಂಡು ನನ್ನ ಮಗನೇ, ನಾಚಿಕೆ ಆಗಬೇಕು ನಿನ್ನಂತ ಹೇಸಿ ಜನ್ಮಕ್ಕೆ.
ಲೇ ಸಕ್ಕಿ
ಲೇ ಗೌಡ, ನಿನ್ನಿಂದ ಆಗದ ಕೆಲಸವನ್ನು ನನ್ನಿಂದ ನಿನ್ನ ತಂಗಿಯನ್ನು ಪಡೆದುಕೊಳ್ಳಲು ಬಂದಿರುವೆಯಲ್ಲ, ನೀನೊಬ್ಬ ಗಂಡಸ, ಥೂ ಗಂಡು ನನ್ನ ಮಗನೇ, ನಾಚಿಕೆ ಆಗ್ಬೇಕು ನಿನ್ನ ಗಂಡು ಜನ್ಮಕ್ಕೆ.
ಲೇ ಸಕ್ಕಿನ ಸೂಳೆಯ ಮಗನೇ ಧರ್ಮ, ಬಾಯಿಗೆ ಬಂದಂತೆ ಮಾತನಾಡಿ ನನ್ನ ಮಾತಿಗೆ ಒಪ್ಪದಿದ್ದರೆ ನಿನ್ನ ಮಗನನ್ನು ಕೈಕಾಲಿ ಒಂದೊಂದೊಂದಾಗಿ ಕತ್ತರಿಸ ಬಿಸಾಕುತ್ತೇನೆ. ನೀನು ಒಂದೊಂದಾಗಿ ಆಯ್ದುಕೊಳ್ಳುತ್ತಾ ಬರಬೇಕು. ಇದೇ ಈ ಗೌಡನ ಹಠ.
ಲೇ ನೀತು ಕೂದಲ ಹುಟ್ಟಿದ ಗೌಡ, ಅದಕ್ಕೆ ಬಿದ್ದು ಕಟ್ಟಿ ಕಳೆದುಕೊಳ್ಳಬೇಡ ಮಗನೇ. ನನ್ನ ಮಗುವಿನ ಮೇಲೆ ಪ್ರಯೋಗ ಮಾಡಿದ್ದ ನಿಜವಾದರೆ ಇದೇ ನನ್ನ ಕುಡುಗೋಲಿನ ಏಟು, ಏಟಿಗೆ ನಿನ್ನ ಕೂತಿಗೆ ನಿನ್ನ ಕತ್ತು ಭೂಮಿಗೆ ಬಿತ್ತೆಂದು ತಿಳಿದುಕೋ ಮಗನೇ. ಮುಗೀತು ನಿನ್ನ
ಲೇ ಸಕ್ಕಿನ ಧರ್ಮ, ನನ್ನ ಕತ್ತನ್ನು ಕತ್ತರಿಸುವುದಕ್ಕಿಂತ ಮುಂಚೆ ಈಗಲೇ ನಿಮ್ಮ ಕತ್ತನ್ನು ಕತ್ತರಿಸಿ ಇದೇ ಕಾಡಿನಲ್ಲಿ ನಾಯಿನರಿಗೆ ಹಾಕುವೆ ಮಗನೇ. ಇದನ್ನು ಅರಿತುಕೊಂಡು ಸುಮ್ಮನೆ ಹೊರಟೋಗು.
ಓ ಗಾತಾತು ಯಪ್ಪ, ಗಾತಾತು.
ಏ ಮಣೆಹಾಳ, ಏನು ಗಾತಾಯ್ತು?
ನಮ್ಮ ಮನ್ಯಾಗಿದ್ದ ಬಂಗಾರ ರೊಕ್ಕ ಎಲ್ಲ ದೋಚ್ಕೊಂಡ್ ಹೊಂಟನ್ರಿ ಆ ಇಂಟರ್ನ್ಯಾಷನಲ್ ರೌಡಿ ರಾಜ.
ಏನು ಬೋಗುಳುತ್ತಿರುವ ತಿರುಶೆಟ್ಟಿ, ನೀ ಹೇಳುವ ಮಾತು ಸತ್ಯ ತಾನೇ?
ಹೇಳುವ ಮಾತು ಸತ್ಯ ಐತ್ರಿ ಅಪ್ಪ. ನಮ್ಮ ದುರ್ಗಾದೇವಿ ಜಾತ್ರೆ ಮುಗೀತು, ಆಕಿ ಮ್ಯಾಲ ಹಾನಿ ಮಾಡಿ ಹೇಳ್ತೀನ್ರಿ, ಸತ್ಯ ಐತಿ ಹೊಳತನ್ರಿ ಅಪ್ಪ.
ಏ ಶೆಟ್ಟಿ, ನಡಿ, ಹಾಗಾದರೆ ಹೋಗೋಣ.
ಆಯ್ತ್ರಿ ಅಪ್ಪ, ಸಟ್ನ ಹೋಗೋಣ ಬರ್ರಿ.
ಆಯ್ತು ತ್ರಿಶೆಟ್ಟಿ, ಆದಷ್ಟು ಬೇಗನೆ ಬಾ.
Okay boss, okay.
ಲೇ ಧರ್ಮ, ಈ ಸೇಡಿಗಾಗಿ ನಿನ್ನನ್ನು ಕಚ್ಚದೆ ಬಿಡುವುದಿಲ್ಲ ಈ ಘಟ ಸರ್ಪ. ಬರ್ತೀನಿ ಮಗನೇ, this is my challenge. ಇಷ್ಟಕ್ಕೆ ಮುಗಿಯುತ್ತೆಂದು ತಿಳಿಯಬೇಡ ಮಗನೇ, ಬೋಳಿಯ ಮಗನೇ. ಈ ದೇವಿ ಸಮಾಧಾನ ಬೇಕಾಗದರೆ ಆ ಪೂಜಾರಿಯ ತಟ್ಟೆಯಲ್ಲಿ ಹಣದ ಅವಶ್ಯಕತೆಯಿಂದಲ್ಲ, ಈ ಗೌಡನ ಅಪ್ಪಣೆಯಿಂದ ತಿಳಿದುಕೋ ಬೋಳಿಯ ಮಗನೇ.
ಹೋಗಲೇ ಸೊಕ್ಕಿನ ಸೂಳೆ ಮಕ್ಕಳ ಗೌಡ, ಇದೇ ಕುಡುಗೋಲಿನಿಂದ ನಿನ್ನಂತ ಕೆಟ್ಟ ಸರ್ಪವನ್ನು ಕಡಿದು ಇದು ನನ್ನ ಕಟ್ಟಿಗೆಯಲ್ಲಿ ಸುಟ್ಟು ಹಾಕದಿದ್ದರೆ ನನ್ನ ಹೆಸರು ಧರ್ಮರಾಜನೇ ಅಲ್ಲ.
ಅಪ್ಪಾಜಿ, ಅಪ್ಪಾಜಿ, ನನ್ನನ್ನು ಬಿಟ್ಟು ನೀನು ಎಲ್ಲಿಗೆ ಹೋಗಬೇಡ. ಈ ಕಾಡಿನಲ್ಲಿ ಹಣ್ಣು ಹಂಪಲ ತಿಂದು ಜೀವನ ಸಾಗಿಸೋಣ.
ಆಯ್ತು ಕಂದ, ನಿನ್ನ ಇಷ್ಟದಂತೆ ಈ ಕಾಡಿನಲ್ಲಿ ಹಣ್ಣು ಹಂಪಲವನ್ನು ತಿಂದು ಜೀವನ ಸಾಗಿಸೋಣ. ನಡೆ ಕಂದ, ಹೋಗೋಣ.